Akashvani.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ. ಪ್ರಸ್ತುತಿ ಗಜಾನನ ಯುವಕ ಮಂಡಲ. ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಕೇಳಿ ರಾಮಾಯಣ ರಸಪ್ರಸಂಗಗಳು.
ಕೇಕೆಯ ರಾಜನಿಗೆ ಮಂಥರೆ ಸಿಕ್ಕಿದ ಕಥೆ, ಕೇಕೆಯಪುರದ ಅವಮಾನದಲ್ಲಿ ಅವಳು ಬೆಳೆದ ಕಥೆ, ಕೈಕೆ ಹುಟ್ಟಿದಾಗ ಅವಳ ಒಳಮೈಯ ಚೆಲುವಿನ ದರ್ಶನ ಮಾಡಿಸುತ್ತಾರೆ ನಮಗೆ ಕುವೆಂಪು. ಆಮೇಲೆ ಅವಳು ಕೈಕೆಯೊಡನೆ ಸಾಕೇತ ರಾಜಧಾನಿಗೆ ಬಂದಾಗಲೂ ಅಲ್ಲಿಯೂ ಅದೇ ಅವಮಾನಗಳ ನೋವನ್ನುಣ್ಣುತ್ತಾಳೆ. ಆದರೆ ಆ ಎಲ್ಲ ನೋವು ಅವಮಾನಗಳನ್ನು ಭರತನಾರೈಕೆಯಲ್ಲಿ ಅವಳು ಕಳೆದುಕೊಳ್ಳುತ್ತಾಳೆ. ರಾಮ ಲಕ್ಷ್ಮಣ ಶತ್ರುಘ್ನರು ಅವರವರ ತಾಯಂದಿರ ದಾದಿಯರ ಆರೈಕೆಯಲ್ಲಿ ಹೇಗೆ ಹೇಗೆ ಯಾವ ಯಾವ ಗುಣದಲ್ಲಿ ಬೆಳೆದರು ಎಂಬುದನ್ನೆಲ್ಲ ನಾವು ಹಿಂದಿನ ಸಂಚಿಕೆಯಲ್ಲಿ ಕೇಳಿದ್ದೆವು. ಈಗ ರಾಮ ಪಟ್ಟಾಭಿಷೇಕದ ಮುಂಜಾವು ಮಂಥರೆಗೆ ಕೈಕೆ ಭರತರನ್ನಗಲಿದಂತೆ ಕನಸು ಬೀಳುವುದು. ಕನಸಿನಿಂದ ಎಚ್ಚೆತ್ತವಳಿಗೆ ಮಂಗಳವಾದ್ಯಗಳ ನಿಜ ಸತ್ಯ ತಿಳಿಯುವುದು. ಮಮತೆಯ ಸುಳಿ ಮಂಥರೆ ಎಂಬ ಕಾವ್ಯಭಾಗದಿಂದ ಆರಿಸಿದ ಓದು ಮುಂದಿನದ್ದು.
ಜಗವನೆಂದೆಂದು ಬಿಡದೆ ಆಳುತ್ತಿದೆ, ಆವುದೋ ವಿರಾಡ್ಮನ, ಆವುದೋ ವಿರಾಡ್ಮನ. ಸೂಕ್ಷ್ಮಾತಿ ಸೂಕ್ಷ್ಮ ತಂತ್ರದಿ ಬಿಗಿದು ನಾನು ತಾನೆಂಬ ದುರ್ಮಂತ್ರವ ಸಿಗಿದು ಆವುದೋ ವಿರಾಡ್ಮನ.
ಆಬುದು ವಿರಾಟ್ಮನ. ಸ್ವಾತಂತ್ರ್ಯ ಭಾವವ ಎದೆಯೊಳಗೆ ತುಂಬಿ ಜೀವಿಗಳ್ಗಾಸೆಗಳ ಮರುಳುತನ ಕೊಯ್ದೊಯ್ದು ಹೊರ ಕಣ್ಣ ಮುಚ್ಚೆನುತ ಒಳಗಣ್ಣ ಬಿಡಿಸುವ ಕಾಲವೇ ಕಾಲವೇ ಕಾಲವೇ.
ಮಥಿಸಿದುದು ದಶಶಿರನ ವಿಧಿ ಮಂಥರೆಯ ಮನದಿ. ತನ್ನ ತಂತ್ರದ ಕೃತಿಯನ್ ಆ ಇರುಳ್ ಕನಸಿನಲಿ. ಮುದುಕಿಯಾದ ಕೈಕೆ ಭರತನಂ ಕೈವಿಡಿದು ಮರುಧರೆಯನ್ನಲೆಯುತ್ತಿರ್ದಳ್ ವಿಧವೆಯೋಲ್. ಕುಬ್ಜೆ ಕರೆದೊಡಂ ಕಿವಿಗೊಡದೆ ಮಗನೊಡನೆ ಕಿರಿ ರಾಣಿ ಮುಂದೆ ಮುಂದೈದುತಿರೆ ಬೈಗುಗಳ್ತಳೆ ಇಳಿದು ನುಂಗಿದ ತೀರ್ವರಂ. ತೊಳ ತೊಳಲಿ ನೀರಡೆಸಿ ದೆಸೆ ದೆಸೆಗೆ ಬಾಯ್ಬಿಟ್ಟು ನಿಡುವರಲಿ ಗೂನಿ ತಾಂ ಕೆಡೆದಳಾ ಮರಳುಗಾವಲಿ ಇಳೆಗೆ. ರಾಮನಂ ಕರೆ ಕರೆದು ನಿಡು ಸರದೊಳಾಕ್ರಂದಿಸುತೆ ಕೂಗಿ ಕ್ರೂರ ದುಸ್ವಪ್ನ ಜೇಡನ ಪೀಡನೆಗೆ ಸಿಲ್ಕಿ ನಡು ನಡುಗು ತೊದ್ದಾಡಿದತ್ತು ಮಂಥರೆಯೊಡಲ್. ಬಲೆಗೆ ಬೀಳ್ದೊಂದು ಪುಳುವಂತೆ ಹಾಸಗೆ ಕೆದರೆ ಕುಳ್ತಳ್ ದಿಘಿಲ್ಲೆಂದು ಬಡಿದುದು ಭಯಗ್ರಹಂ ಮಂಥರೆಗೆ. ಕೇಡದೇನಂ ಸ್ವಪ್ನ ಮಾಡಿದುದೋ ತನಗೆ ಎನುತ ಚಿಂತಿಸುತ್ತಿರೆ ಕಿವಿಗೆ ಒಂದುದೈ ನಲಿವ ಮಂಗಳವಾದ್ಯ ಸಂಭ್ರಮಂ. ಸೋಜಿಗಕ್ಕೆ ಹೊರ ಹೊಂಟಳ್ ಆಲಯವನ ದಾಸಿ. ಬೆರಗೇರ್ದು ನಡೆದು ಬಂದಳು ರಾಜಬೀದಿಯಲಿ. ಬರಬರುತೆ ನೋಡಿದಳು ನಗರ ಶೃಂಗಾರಮಂ, ನಲಿದುಲಿವ ಪುರಜನೋತ್ಸಾಹಮಂ. ಇಲ್ಲಿ ಜಲಸೇಚನಂ, ಇಲ್ಲಿ ಹೊಸ ರಂಗೋಲಿ, ಮೇಣಿ ಇಲ್ಲಿ ಕಪ್ಪುರದ ಸಾರಣೆಯ ಕಂಪು, ನೋಡಲ್ಲಿ ಗುಡಿತೋರಣಂ, ಅಲ್ಲಿ ಪೊಂಬಾವುಟಂ, ನಿಂತಿಹರು ಕಾಣಲ್ಲಿ ದೀರ್ಘಾಸಿ ಕಟಿಬದ್ಧ ಸನ್ನೋದ್ಧ ಯೋಧರುಂ. ಬೆಣ್ಣೆಯಂದದ ಸುಣ್ಣಮಂ ಬಳಿದ ದೇಗುಲಂ ಕಾಣದೋ ಮನೋಹರಂ ತಲೆ ನಿಮಿರ್ದಿದೆ ಬಾನ್ಗೆ. ಮತ್ತೆ ನಡೆದಿವೆ ಕುದುರೆ ತೇರಾನೆ ಸಾಲ್ಗೊಂಡು ಪೊಂಗಲಸ ದೆಸಕದಿಮ್ಮಿಂಚಿ. ಪರಿಯುತೆ ಮುಪ್ಪಿ ನೋಟದಿಂ ನೋಟಕ್ಕೆ ಬೆಸಗೊಂಡೊಡೆ ಅನಿಬರುಂ ವೈರೂಪ್ಯಮಂ ಕಂಡು ಕಿನಿಸಿ ಮುನಿದಕ್ಷೀಂ ಪಳಿದು ಮುನ್ನಡೆಯೇ ಮಂಥರೆ ಸಾರ್ದಳು ಅಯ್ಯನೆಯೇ ಸಂಭ್ರಮಂ ತುಳು ತುಳುಕಿರ್ದ ಕಲ್ಯಾಣ ಮಂಟಪಕ್ಕೆ.
ಕಲಕಲ ನಿನಾದದಿಂ ತಾವರೆಯ ಪೂಗೊಳದ ಜಲಪಕ್ಷಿ ಕುಲದಂತುಲಿಯುತ್ತಿರ್ದ ಚೆಲ್ವೆಣ್ಗಳೆಡೆ ಕಣ್ಮಲರ ನರಳಿ ರಾಮನ ದಾದಿ ನಗುತಿರಲ್ ಕೇಳ್ದಳಾಕೆಯನ್ನು, ಹೊಸಗೆ ಏನು ಎಂದು. ತಿಳಿಯಲಾ ಕಹಿ ನನ್ನಿ ರಾಮ ಪಟ್ಟಾಭಿಷೇಕದ ನನ್ನಿ. ಹೃದಯ ಒಡೆದಂತೆ ತತ್ತರಿಸಿ ಮಂಥರೆ ಕೂಡೆ ನಡೆದೋಡಿದಳ್ ಕೈಕೆಯರ ಮನೆಗೆ. ಏದುತಿರೆ ಸೇದೆಯಿಂದುದ್ವೇಗದಿಂ ಚೀರಿದಳು, ಓ ಕೈಕೆ ಮತಿಗೇಡಿ ನಿರ್ಭಾಗ್ಯೆ, ಇನ್ನು ಏನೀ ನಿದ್ದೆ ನಿನಗೆ, ಮೇಲ್ ಏಳ್ ಏಳ್. ಕೆಡೆದು ಬಿದ್ದಿದೆ ನಿನ್ನ ಸಿರಿಗುಡಿಯ ಗೋಪುರಂ, ಹೊಂಗನಸು ಹುಡಿಯಾಯಿತು, ಬಯಲ ಸೇರ್ದುದು ಬಹುದಿನದ ಬಯಕೆ, ಕೆಟ್ಟೆ ನೀಂ ಕೆಟ್ಟೆ ನಾಂ, ಹಾ ಭರತ ಭರತ. ಹಾ ಎಲ್ಲಿ ಹೈ ಎಲ್ಲಿ ಹೈಯೋ ಇಂದು, ಬಾ ಬೇಗ ಬಾ ಎಂದಳುತೆ. ಕಿರಿರಾಣಿ ಬಳಿ ಸಾರುವ ಮುನ್ನಮೇ ಪೊಸಂತಿಲಡೆ ಧೊಪ್ಪೆಂದು ಸೈಗೆಡೆ ದುರುಳಿದಳ್. ಪೇಳುವುದೇಂ ಬಡಿಗೆ ಪೊಯ್ದಂತೆ. ನೆಗಹಿದಳು ಮಾಂಡವಿಯತ್ತೆ ಭರತ ಧಾತ್ರಿಯನ್ನೊಡನೆ ಶಿಶಿರೋಪಚಾರಮಂ ಮಾಡಿದಳ್. ಕಣ್ದೆರೆಯು ತೆಳ್ಚರುತೆ ಕನಿಕರದ ನೋಟಮಂ ಬೀರಿ ಮಂಥರೆ ತನ್ನ ರಾಣಿಯಂ ಬಿಗಿದಪ್ಪಿದಳ್ ಬಿಕ್ಕಿ ಬಿಕ್ಕಳ್ತು. ಹೇಳವ್ವ ಹೇಳ್, ಏನಾದುದು? ಏನೇ ಕೈಕೆ? ಭರತ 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 ಎಂದೆಂದು ಗದ್ಗದಿಸಿ ನುಡಿಯಲಾರದೆ ಮುದುಕಿ ಕೆಮ್ಮನಿರೆ. ಮಗನಿಗೇನಾದುದು? ಅಳಿದಿಹನೋ ಉಳಿದಿಹನೋ ಎಂಬುವ ಶಂಕೆಯಿಂ ಕುದಿಯ ತಳತೊಡಗಿದಳ್ ದಶರಥನ ರಾಣಿ. ನುಡಿಯಂ ತೊಡಗಿದಳ್ ಗೂನಿ, ಬೇಸಗೆಯ ಹೊಳೆಯಾದುದವು ಕೈಕೆ, ನಿನ್ನ ಸಿರಿಯುಂ ನಿನ್ನ ಸೌಂದರ್ಯದಂತೆ. ಬಂಡ ನೀಂಟಿದ ಬಳಿಕ ಮಾ ಬಂಡುಣಿಗೆ ಹೂವಿನ ಗೊಡವೆ ಏಕೆ? ಅಂತೆ ಒಲ್ದಶರಥಗೆ ನೀನಾದೆಯೋ ಮಗಳೇ. ಪೇಳ್ವೆನಿದೋ ದುರ್ವಾರ್ತೆಯಂ, ಕೇಳುವ ಅದಟು ನಿನಗಿಹುದೋ?
ಅಯ್ಯೋ, ವಂಚಕರ ಸಂಚಿನಿಂದೆಮ್ಮ ಬರತಂಗೀ ನೆಲಂಪಳುವಾಯ್ತೆ, ನಾವೀರ್ವರಿರ್ದು ಮೇಂ ಪೇಳ್ಮುಗ್ದೆ. ಸನ್ನಿಹಿತ ಮಾದಿ ವಿಪತ್ತನರಿತುಂಬರಿದೆ ಕುಳಿತಿಹರೆ ಮತಿ ಇರ್ಪ ಮಂದಿ. ನಿನಗರಿಯದೆಯೇ ಮಸದಿಹರು ನಿನ್ನ ಕೊರಳ ಕೊಯ್ವ ಕತ್ತಿಯಂ. ನಿನ್ನ ದುಃಖವೇ ದುಃಖಮೆನಗೆ, ಸುಖಮೆಯೇ ಸುಖಂ ಪೆರತಿಹುದೇ ಪೇಳಕ್ಕ. ದಶರಥ ಪ್ರೇಮಮಂ ಭಾಗ್ಯ ಕೆಣೆಯಿಲ್ಲೆಂದು ತಿಳಿದ ನೀನ ಅಲ್ಪಮತಿ. ಕ್ರೌರ್ಯದಲ್ಲಿ ರಾಕ್ಷಸರ ಮೀರ್ದುದ ಕ್ಷತ್ರಿಯ ಕುಲಂ, ಕ್ಷತ್ರಿಯ ಕುಲವರೇಣ್ಯನಾ ದಶರಥಂ. ಸವಿನುಡಿಯ ಕಳ್ಳೀಂಟಿ ಮರುಳುವೋದೆಯಮ್ಮ ನೀನಾತಂಗೆ. ದಿಟದೊಲ್ಮೆ ಕೌಸಲ್ಯಗಾಯಿತು, ಹುಸಿ ನಿನಗಾಯಿತು. ಭರತನನ್ನುಪಾಯದಿಂ ನಿನ್ನ ತೌರಿಂಗಟ್ಟಿ ಕೇಳ್, ಪಟ್ಟ ಕಟ್ಟುವನಂತೆ ನಾಳೆ ರಾಮಂಗೆ. ತೊಡೆಯ ಮೇಲಿಟ್ಟವನ ನಿನ್ನೆಗೆಂಪಾಲಿಸಿದೆ, ಪಾವ್ಗೆ ಪಾಲೆರೆದೆ. ಮೊಟ್ಟೆಯ ನೊಡೆದು ಮುಡಿಪದಿರೆ ಹಗೆ ಹಾವು ಹೆಡೆಯೆತ್ತಿ ಕೊಲ್ಲುವುದೇ ದಿಟಂ ದಿಟಂ ಕಿರಿಯೇ. ಕೇಳ್ ನೀನಿನ್ನು ಮರಿಯೇ. ಮೊಗಂ ಅಲರ್ದುದೈ ಕೈಕೆಗದನಾಲಿಸುತ್ತೆ, ಶಶಿಗೆ ನೈದಿಲೆಯವೋಲ್ ಕೊರಳ ಸರಮಂ ತೆಗೆದು ಮಂಥರೆಗೆ ನೀಡಿ ನುಡಿದಳ್. ನಿನಗಿದೋ ಕೊಡುಗೆ, ಶುಭದ ವಾರ್ತೆಯಂ ತಂದುದಕ್ಕೆ. ರಾಮನೇಂ ಭರತನೇಂ ಮಕ್ಕಳೀರ್ವರು ಎನ್ನವರ್. ನೀಡಿದ ಹಾರಮಂ ಪಿಡಿದಪ್ಪಳಿಸಿ ನೆಲಕ್ಕೆ, ರಾಣಿಯಂ ನುಡಿಯಲೀಯದೆ ಮುಂದೆ ಸಂತಪ್ತೆ ಕುಬ್ಜೆ ಮಂಥರೆ ಇಂತು. ಸಾಕು ನಿಲ್ಲಿಸು ಮೂರ್ಖೆ, ಲೇಸಾಯ್ತು ನಿನ್ನ ಮತಿ. ಬಹುಕಾಲಂ ಅರಮನೆಯ ಸುಖ ಸೋಮಪಾನಮಂ ಗೈದು ಪಲ್ಲಟವಾಯ್ತೆ ಸದ್ಬುದ್ಧಿ. ಪೆತ್ತ ಮಗುವನೇ ತಿಂಬ ರಕ್ಕಸಿಯ ಪಾಂಗಿನಿಂದಾಡುತಿಹೆ, ನಿನ್ನ ಕಂದಂಗೆ ನೀನೇ ಮಿಳ್ತು.
ರಾಮಾಭಿಷೇಕಂ ನಿನಗೆ ಪ್ರಿಯವಾರ್ತೆಯೇಂ? ವೈರಿ ಬೇರುಂಟೆ ಲೋಕದಿ ಸವತಿ ಮಗನಿಗಿಂ? ಕೌಸಲ್ಯಗೇಂ ಕಿರಿಯನೀಂ? ಧೀರ ಭರತನೇಂ ಕೊರತೆ ರಾಮಂಗೆ? ಜನ್ಮಕ್ರಮದಿ ನೋಳ್ಪಡಂ ಪೇಳ್ವೆನಾಂ ಕೇಳ್ಮುಗ್ದೆ, ಪಡೆವ ಬೇನೆಯೊಳಿರ್ದೆ ನೀನರಿಯೆ. ನಾಲ್ವರೊಳ್ ಭರತನೆಯೇ ದಿಟದಿಂದೆಯುಂ ಜ್ಯೇಷ್ಠನ್. ಅಚ್ಚರಿಯೇಕೆ ಬಲ್ಲೆ ನಾನೆಲ್ಲಮಂ. ದೊರೆ ಮಂತ್ರಿ ಕುಲ ಪುರೋಹಿತರೆಲ್ಲರೂ ಅಲವರದಿ ಪಿರಿಯನಾದನ್ ಕೌಸಲ್ಯೆಯ ಮಗಂ. ನಿನಗಾಯ್ತು ಸೊನ್ನೆ ಬಳುವಳಿ, ತೊಳ್ತು ನೀನಪ್ಪೆ ಇನ್ಮುಂದೆ ರಾಮನಾಳ್ವಿಕೆಯಲ್ಲಿ ಕೌಸಲೆಯ ಕಾಲ್ದೆಸೆಯ ಧೂಳಿಯೋಲ್. ಮರತೆಯೇಂ ನೀನಿಲ್ಲಿಗೈ ತಂದ ಮೊದಲಂದು ಕರುಬಿ ಕೌಸಲ್ಯ ಇತ್ತ ಕಾಟಮಂ. ತನ್ನ ಓಲನಿ ಬರುಂ ಸತ್ವಮೂರ್ತಿಗಳೆಂದು ನಂಬಿ ನೀಂ ಕೆಡುವೆ. ಬೇಗ ಮೆಲ್ಚರದಿರಲ್ ದಿಟಂ ಹುಡಿ ಸೇರಿ ಹಾಳಾಗಿ ಗತಿಗೆಡುವೆಯ ಊಗಾಂಪೆ ಕೊರಗದಿರ್ ಸಂಚು ಮಿಂಚಿದ ಮೇಲೆ ಎನುತ ಆಕೆ ತನ್ನ ಕನಸಂ ಪೇಳ್ದಳ್ ಊರಿಗೆ ನೆಯ್ ಪೊಯ್ಯುವಂತೆ ಓಲ್.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ. ಪ್ರಸ್ತುತಿ ಗಜಾನನ ಯುವಕ ಮಂಡಲ, ನಿರ್ದೇಶನ ಗಣೇಶ್ ಎಂ ಉಡುಪಿ. ಭಾಗವಹಿಸಿದವರು ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡ್ ಹಾಗೂ ಗುರುರಾಜ್.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ನಿರ್ಮಾಣ ಟಿವಿ ವಿದ್ಯಾಶಂಕರ್.
ರಾಮಾಯಣ ದರ್ಶನಂ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashvani bengaluru ಕೇಂದ್ರದ ಕೊಡುಗೆ.